ನಮಸ್ಕಾರ ಎಲ್ಲರಿಗೂ. ತ್ರೀ ಡೇಸ್ ಬ್ಯಾಕು ಒಂದು ಕಮೆಂಟ್ ಬಂದಿತ್ತು ವೀಣಾ ಮುದ್ಗಲ್ ಅನ್ನೋರ ಐಡಿಯಿಂದ. ಒಬ್ಬರ ಬರ್ಡೇ ವಿಶಸ್ ತಿಳಿಸ್ರಿ ಅಂತ ಅವ್ರು ನಂಗೆ ಕಮೆಂಟ್ ಮಾಡಿದ್ರು. ನಾನು ವಿಡಿಯೋ ಮಾಡುವಾಗ ಮರ್ತು ಬಿಡ್ತೇನೆ ರೀ ಅದನ್ನೊಂದು. ಅದಕ್ಕೆ ಇವತ್ತು ನೆನಪಾಗೈತೆ ನನಗೆ. ವಿಜಯ್ ವಿಜಯ್ ಮುದ್ಗಲ್ ಅವರು ಇಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊತಿದ್ರು. ಅಂದರೆ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂತಂದ್ರೆ ನಿನ್ನೆ ಆಗೈತಿ. ದಯವಿಟ್ಟು ಕ್ಷಮಿಸ್ಬಿಡ್ರಿ, ಭಾಳ ಲೇಟಾಗಿ ವಿಶಸ್ ತಿಳಿಸಾತೀನಿ. ನಿಮ್ಗೆ ಬೆಲೆಟೆಡ್ ಹ್ಯಾಪಿ ಬರ್ಡೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನ ಒಳ್ಳೇದಾಗಿರಲಿ, ಖುಷಿ ಇರಲಿ, ಸಂಪತ್ತು, ಆಯುಷು, ಆರೋಗ್ಯ ದೇವರೆಲ್ಲ ಕೊಟ್ಟು ನಿಮ್ಮನ್ನು ಕಾಪಾಡಲಿ ಅಂತ ಕೇಳ್ತಾ, ಯಾರ್ಯಾರಿಗೆ ಮದುವೆ ವಾರ್ಷಿಕೋತ್ಸವದ್ದು, ಹುಟ್ಟುಹಬ್ಬದ್ದು, ಬೇರೆ ಏನಾದರೂ ವಿಶಸ್ ಹೇಳ್ಬೇಕಿತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇನ್ಮೇಲೆ ಆದಷ್ಟು ನಾನು ನೆನಪಿಟ್ಕೊಂಡು ಪ್ರಯತ್ನ ಪಡ್ತೀನಿ. ಯಾರ್ಯಾರು ವಿಶಸ್ ಹೇಳಬೇಕು, ನಾವು ವಿಡಿಯೋ ಸ್ಟಾರ್ಟಿಂಗ್ ಒಂದು ಸಣ್ಣ ವಿಡಿಯೋ ಮಾಡಿ ವಿಶಸ್ನ ಹೇಳ್ಬಿಡ್ತೀನಿ. ದಯವಿಟ್ಟು ಕ್ಷಮಿಸಿ ಲೇಟಾಗಿ ವಿಶಸ್ ಮಾಡಿದ್ದಕ್ಕೆ. ಇನ್ನು ನೆಕ್ಸ್ಟ್ ಟೈಮ್ ಯಾರು ಕಮೆಂಟ್ ಹಾಕೋರಿದ್ರೆ ದಯವಿಟ್ಟು ಹಾಕ್ರಿ, ಅವರಿಗೆ ವಿಶಸ್ನ ತಿಳಿಸ್ತೇನೆ. ಯಮ್ಮ ಯಾರು? ಯಪ್ಪ ರಾಮೇ, ಬಾಪ ಬಾರಮ್ಮ ಮಗನ. ಅಯ್ಯೋ ನನ್ನ ಮುದ್ದು ಕೂಸ, ಯಾಕಪ್ಪ ಮಕ್ಕ ಸಪ್ಪಗೈತಿ, ಏನಾತ ಅಂತದ? ಯಾಕಪ್ಪ ನಿಮ್ಮ ಅವ್ವ ಹಂಗೆ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೊಂಡಿಯ? ತೆಗಿಪ, ನಿಮ್ಮ ಅವಂದೆಲ್ಲ ತಲೆ ಕೆಡಿಸ್ಕೊಬೇಡ. ಏನಾತ ಹಂಗ್ಯಾಕೆ ಮಕ್ಕ ಸಪ್ಪ ಮಾಡಿಯಪ್ಪ ಮೊಮ್ಮಗ? ಅಲ್ಲ ಮಗನ, ನಮ್ಮ ಮನೆಗೆ ಬರ್ತಿದ್ದಿಲ್ಲ ನೀನು ಇತ್ತೀಚೆಗೆ, ಯಾಕೆ ಏನಾತ? ನಿಮ್ಮವ್ವ ಏನ್ರ ಅಂದ್ಲ, ನಿಮ್ಮ ಅಪ್ಪ ಏನ್ರ ಅಂದೋ? ಏ ನಿಮ್ಮವ್ವ ನಿಮ್ಮಪ್ಪ ಮನೆ ಜಗಳ ಆಡತಾರ? ಹಂಗೇನಿಲ್ಲ, ನಿನ್ನೆ ಜಗಳ ಆತಲ್ಲ, ಅವಾಗಿಂದ ನಮ್ಮವ್ವ ಮನ್ಯಾಗೇನು ಅಡ್ಗಿನ ಮಾಡಿಲ್ಲ, ಅದಕ್ಕೆ ಹಸುವಾಗಿ ತಲೆನೂ ಸಾತೈತ್ ನಂದು. ಅಯ್ಯ ನನ್ನ ಮುದ್ದು ಕೂಸ, ಅಲ್ಲಲ್ಲ ನಿನ್ನೆ ಅಡುಗೆ ಮಾಡಿಲ್ಲ ನಾತಿ, ಬೆಳಗ್ಗೆ ಮಧ್ಯಾಹ್ನ ಬಿಟ್ಟಿಗೆ ರಾತ್ರಿ ಬಂದಿಯಲ್ಲ, ಹೊಟ್ಟೆ ಹಸುರಂಗಿಲ್ಲನ? ಏ ಪಾರಿಯೇ, ಆ ಅದು ನಮ್ಮವ್ವ ನಿಮ್ಮ ಮನೆಗೆ ಬಂದ್ರೆ ಬೈತಾಳ, ಅದಕ್ಕೆ ಬಂದಿರಲಿಲ್ಲ. ಈಗ ಹಸುವಾಗಿ ತಲೆನೂ ಸಾಕತ್ತ, ಅಪ್ಪನೂ ಇಲ್ಲ, ಅಪ್ಪ ಅಂಗಡಿ ಹೋಗ್ಬಿಟ್ಟಾನ, ಹಿಂಗಾಗಿ ನಿಮ್ಮ ಮನೆಗೆ ಬನ್ನಿ. ಎಷ್ಟು ಬಿಡಾಡಿದ್ದಾಳು ನಿಮ್ಮವ್ವ, ಹಾರು ಹೇಳ್ಕೊಂಡು ಹೋಗ್ಬಿಡ. ನೀ ಬಂದಿಲ್ಲ, ನಿನಗೆ ಊಟ ಹಚ್ಕೊಡಂತ ಹೇಳ್ತಾನೆ ಪಾರಿಯೇ. ಏನ್ರಿ ಅಂತೀರ? ಯವ್ವ ರಾಮಯ್ಯ ಹಸುಕೊಂಡನಂತ ಅವ್ರ ಅವ್ವ ಏನೂ ಅಡುಗೆ ಮಾಡಿಲ್ಲ ಅಂತ, ಅವ್ನ್ ಒಂದಿಟ ತಾಟ ಹಚ್ಕೊಡು, ಹಸು ಆಗೈತಂತ ಹುಡುಗಗೆ. ಶಾಂತಕ, ನಿನಗೆ ಆ ತಾಪತ್ರ ಏನ ಬೇಡ ಅಂತ ಹೇಳಿ ನಾನ ಬಂದೀನಿ. ಗಿರ್ಜಿ ಬಾಲೆ, ಏನು ಈ ಟೈಮಿಗೆ ಬಂದಿ? ಏನೋ ಚೀಲ ಬೇರೆ ಹಿಡ್ಕೊಂಡ್ ಬಂದಿ? ಯವ್ವ ಅದು ಏನು ಕೇಳ್ತಿ ಬಿಡೆ ಶಾಂತಕ. ಇವು ಪೂಜಾ ಸಿದ್ಧಾರ್ಥಗಳದು ಎಲ್ಲಾರು ಸೇರಿ ಟ್ರಿಪ್ಪಿಗೆ ಹೋಗಿದ್ದಿಲ್ಲ, ಅವರು ಇವತ್ತ ಬರ್ತೀನಿ ಅಂದಿದ್ರು ರಾತ್ರಿ. ಇಲ್ಲಿ ಪೂಜಾನ್ ಬಿಟ್ಟ ಹೋಗೋರಿದ್ರಲ್ಲ ಅವ್ರು, ಪೂಜಾನ್ ಬಿಟ್ಟ ಮತ್ತೇನು ಹಂಗೆ ಹಿಂಗೆ ಹೋಕಾರ ಅಂತೇಳಿ ಅಡುಗೆ ಎಲ್ಲ ಮಾಡ್ಬಿಟ್ಟು ನೀವನ ಊಟ ಮಾಡ್ಕೊಂಡು ಹೋಗಲ್ರ ಯಾಕಂತೇಳಿ ಕಾಳು ಹೆಸರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಚಪಾತಿ, ರೊಟ್ಟಿ, ಅನ್ನ, ಸಾರ, ಶಾಂಡಿ ಕರೆದು ಒಂದಿಟ್ಟು ಶಾವಿಗೆ ಪಾಯಸನೂ ಮಾಡಿದ್ನಿ. ಈಗ ಫೋನ್ ಹಚ್ಚಿದ್ವು ಅವ, ಹಿಂಗೆ ಮಳೆ ಬರತ್ತದಂತ ಭಾಳ, ಈಗ ಡ್ರೈವಿಂಗ್ ಮಾಡೋ ಸೇಫ್ ಅಲ್ಲ, ಇಲ್ಲೇ ಉಳ್ಕೊಂಡು ನಾಳೆ ಬರ್ತೇವ್ರಿ ಅಂಥೇಳಿ. ಮತ್ತು ನಾನು ಅದು ಖರೆ ಅನಿಸ್ಬಿಡು, ಮಳೆ ಹಚ್ಕೊಟ್ಟಾತೈತಿ, ಮಳೆಯಾಗೆಲ್ಲ ಬರ್ತೀರಿ ಅಲ್ಲೇ ಉಳಿರಂತಾನೆ ಮತ್ತು ಮಾಡಿ ಮಾಡಿಬಿಟ್ಟಿದ್ ನೀವು. ಮತ್ತು ನಮ್ಮ ಮನ್ಯಾಗ ಮಂದಿಯಾರ ಎಷ್ಟು ತಿಂತಾರ?
ಅದಕ್ಕೆ ನಿಮ್ಮದು ಹೆಂಗೂ ಇನ್ನೂ ಅಡುಗೆ ಲೇಟಲ್ಲ, ಅದಕ್ಕೆ ಡಬ್ಬಿ ತಗೊಂಡು ಇಲ್ಲೇ ಬಂದ್ಬಿಟ್ನಿ. ತಗೋರಿ, ಎಲ್ಲ ಅಡಿಗೆ ತಂದೀನಿ, ಅಡುಗೆ ಮಾಡಕ್ಕೆ ಹೋಗ್ಬೇಡ ಪಾರು, ಇದನ್ನ ಊಟ ಮಾಡ್ರಂಗಾರ. ಅಯ್ಯೋ ಗಿರ್ಜಕಾರ, ಭಾಳ ಚಲೋ ಕೆಲಸ ಮಾಡಿರಿ ಬಿಡ್ರಿ. ನಂಗೂ ಭಾಳ ಬೇಸರ ಆಗ್ಬಿಟ್ಟೈತ್ರಿಪ್ಪ ಅಡುಗೆ ಮಾಡಕ್ಕೆ. ಇವತ್ತು ಇನ್ನು ಅಡುಗೆ ಇಡಾಕಿದ್ನಿ, ಚಲೋ ಆತು ಬಿಡ್ರಿ ನೀವು ತಂದಿದ್ದು. ಪಾರಿ ಅಲ್ಲಲ್ಲ ಗಿರ್ಜ, ಅಷ್ಟಾಕೊಂಡ ಅಡುಗೆ ಮಾಡಿ ತರೋ ಅವಶ್ಯಕತೆ ಏನಿತ್ತು ಹೇಳಿ? ಯವ್ವ ಹೇಳಿದ್ನಲ್ಲ ಶಾಂತಕ, ಉಳಿತವ, ನಾವೇನು ಮಾಡೋದು? ನಮ್ಮ ಮನ್ಯಾಗಾರ ಎಟ್ಟು ಮಂದಿ ತಿನ್ನೋರು ಹೇಳ. ನಾನು ಇವ್ರ ಹುಡುಗನೂ ಇಲ್ಲ, ಅಮ್ಮ ಮೂರು ಮಂದಿ, ಅವ್ರ ಎಟ್ ತಿನ್ನೋರ್ದಾರ, ನಮ್ಮ ಅಮ್ಮರ ಎಟ್ ತಿಂತಾಳೆ, ಕಟ್ಟು ಕೊಟ್ಟು ಕಟ್ಟು ಕೊಟ್ಟು ಒಂದಿಷ್ಟು ತಿಂತಾಳೆ ಮ್ಯಾಲಿನ ಮೇಲೆ. ಅದಕ್ಕೆ ಏನು ಮಾಡೋದು? ನಿಮ್ಮ ಮನ್ಯಾಗ ಎಲ್ಲಾರು ತಿಂತೀರಿ, ಗೌಡ್ರು ಪಾರು ಎಲ್ಲಾರು ತಿಂತೀರಂತ ತೊಗೊಂಬಂದು ನೋಡುವ. ಇಡಿ ತಗೋ ಪಾರು, ಚಲೋ ಆದ್ಬಿಡು. ನಿಮ್ಮ ತಂದಿದ್ದಕ್ಕಿನೂ ಅಡುಗೆ ಮಾಡಿಲ್ಲ ಅಂತ ಇನ್ನ ಅದ ರಾಮ್ಯ ಹಸ್ಕೊಂಡು ಬಂದೈತೆ ಪಾಪ. ಅವ್ರು ಏನು ಅಡುಗೆ ಮಾಡಿಲ್ಲ ಅಂತ ನೋಡ್ಲಿ, ಜಗಳ ಮಾಡ್ಕೊಂಡು ಕುಂತ್ಬಿಟ್ಟ ಅಂತ ಹಂಗೆ ತಾನು ಏನು ತಿಂದಿಲ್ಲ, ಏನು ಮಾಡಿದ ಬಗ್ಗೆ ಏನು ತಿಂದಿಲ್ಲ ಅಂತ ಹುಡುಗಿಲ್ ಬಂದ ತಳ್ಕೊಂತ. ಪಾರು ಹೋಗ್, ಚೀಲ ಬಿಚ್ಚಿ ಪಡ ಪಡದ ಕಟ್ಟ ಊಟಕ್ಕೆ ಹಾಕೊಡು. ಹ್ಞೂ ಬಾ ರಮೇಶ, ಹಾಕೊಡ್ತೇನೆ ಬಾ. ಹ್ಞೂ ಹೋಗ್ಯಪ್ಪ, ಹೋಗುವ ಒಳಗೆ ನಿಮ್ಮ ಅತ್ತಿ ಕಡೆ ಹಾಕಿಸ್ಕೊಂಡು ತಿನ್ನು, ಹೋಗಮ್ಮ. ಹ್ಞೂ ಬೇ, ನಿನ್ನ ಮಗಳಿಗೆ ಅಂತ ದುರ್ಗೊಂಡ್ ಬೇಣಿ ಏನು ಬಂದೈತನೋ ಶಾಂತಕ್ಕ, ನನಗರ ತಿಳಿವತ್. ಮೊದ್ಲು ಹಿಂಗಿರಾಕೆ ಬಿಡೆವ ಹುಡುಗಿದ, ಮದುವೆ ಆದ್ಮೇಲೆ ಹಿಂಗೆ ತಿರುಸಟ್ಟಾಗೈತಿ. ಅಲ್ಲ, ಜಗಳ ಆಗೋದು ಎಲ್ಲರ ಮನ್ಯಾಗೂ ಅಕ್ಕವ, ನಮ್ಮ ಮನ್ಯಾಗೂ ಅಕ್ಕಾವು. ಏನು ನನ್ನ ಗಂಡ ಒಂದು ಹೊಡೆದ್ರು ಹೊಡೆದ್ನ, ನಾವೇನು ಉಪವಾಸ ಕೊಂಡಿರ್ತೇವ? ಮಕ್ಕಳನ್ನ ಉಪವಾಸ ಇಡ್ತೇವ? ಅಡಿಗೆ ಮಾಡುವಂಗೆ ಮಾಡ್ತೇವ ನಾವು? ನಾಲ್ಕು ತಿನ್ಲಿಕ್ಕೆ ಇಷ್ಟ ಆಯ್ತು ಮಕ್ಕಳಿಗೆ, ನಮ್ಮ ಅತ್ತಿಗಂತೂ ಅಡಿಗೆ ಬೇಕು, ಕುಳ್ ಕುತ್ಸಾಕಬೇಕು ನಾವು ಶಾಂತಕ. ಮನ್ಯಾಗ ಹಿರಿಯರದಾರಲ್ಲ ಗಿರ್ಜಿ, ನಿನಗೆ ನಿಮ್ಮ ಅತ್ತಿ ಒದರ್ ತಾನು ಸಂಕಟಕರ ಮಾಡ್ತಿ. ಅಕ್ಕಿಗೆ ಯಾರದಾರ ಹೇಳೋರು ಕೇಳೋರು? ನಮ್ಮವ್ವ ಅಂತರೂ ಇಲ್ಲ ಇಲ್ಲ, ಆಕಿದ ರಾಜ್ಯ ರಾಜ್ಯ ಆಗ್ಬಿಡತ್ತೆ. ಮತ್ತು ಗಂಡ ಅಂತರೂ ಅವು ಏನು ಕೇಳಾವಲ್ಲ, ಗಂಡಗರ ಏನು ಹೆದರ್ತಾ ಬಿಡ್ಲಿ. ಅಂದಂಗ ಶಾಂತಕ, ಆ ಸಂಗೀತ ಏನ್ರ ಬಂತಿಲ್ಲ ನಿಮ್ಮ ಮನೆಗೆ? ಇನ್ನೂ ಬಂದಿಲ್ಲ ಬಿಡ ಇವ. ಅದನ್ನ ದಾರಿ ನೋಡ್ಕೊಂತ ಕುಂತೀನಿ ನಾನು, ಬಂದಿದ್ದ ಬಂದಿದ್ದ ಅಂತೇಳಿ. ಮತ್ತು ಗೌಡ್ರು ನಮ್ಮ ನನ್ನ ಮಗ ಇದ್ದಾಗ ಆದ್ರೆ ಮತ್ತೆ ಬಾಯಿ ಮಾಡಿದ್ದಾರಂತ ಹೇಳಿ ಏನ್ರ ಒಂದು ಅನ್ನೋದ, ಮತ್ತೆ ಬಾಯಿ ಮಾಡಿದ್ದಾರಂತ ಇಲ್ದಾಗ ಬರ್ಲಿಪ್ಪ ದೇವ್ರ ಹತ್ರ ಬೇಡ್ಕೊಳತೀನಿ ನೋಡ್ಲಿ ಗಿರಿಜಿ ನಾನು. ಹ್ಞೂ ಬಂದಾಗ ನನ್ನ ಕರಿ, ನಾ ಇಲ್ಲೇ ಇದ್ರೆ ಚಲೋ ಆತ, ಇಲ್ಲ ಅಂದ್ರೆ ನನ್ನ ಕರಿ. ನೋಡ್ಲಪ್ಪ, ಕರಿತೀನಿ.
ಅಲ್ಲ ಪೂಜಾ, ನೀನು ನೋಡಿದ್ರೆ ನನಗೆ ಒಂಥರ ಅನ್ಸತ್ತ. ಅಲ್ಲ, ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟೆಲ್ಲ ಇದು ಮಾಡಿಕೊಂಡು ಜ್ವರ ಮಾಡ್ಕೊ ಬರುವಷ್ಟು ಮಟ್ಟಿಗೆ ನೀ ಟೆನ್ಷನ್ ತೊಗೊಂಡು ಅಂದ್ರೆ ಏನು ಹೇಳ್ಬೇಕು ನಿನಗೆ?
ಅಣ್ಣ, ಆಕಿಗೆ ಮೊದಲ ಜ್ವರ ಬಂದವು, ನೀ ಅದ್ರಾಗ ಆಕಿಗೆ ಕಾಡ್ಬೇಡ. ಸುಮ್ಮನೆ ನಾ ಹೇಳಿದ್ದಲ್ಲ, ಇಲ್ಲಿ ರೆಸಾರ್ಟ್ನಾಗ ಯಾರ ಡಾಕ್ಟರ್ ಇದ್ರ ಸ್ವಲ್ಪ ಕರಿತೀಯಾ ತೋರ್ಸೋಣಂತ. ಅಯ್ಯೋ ವೈನಿ, ಡಾಕ್ಟರ್ದು ಏನು ಬ್ಯಾಡ್ರಿ, ಟ್ಯಾಬ್ಲೆಟ್ ಇದಾವಲ್ಲ, ಟ್ಯಾಬ್ಲೆಟ್ ತೊಗೊಂಡು ಮಲ್ಕೋತೀನಿ, ಬೆಳಗ್ಗೆ ಎಷ್ಟೊತ್ತಿಗೆ ಎಲ್ಲ ಸರಿ ಹೋಗ್ತದೆ.
ಏನು ಸರಿ ಹೋಗ್ತೈತೋ ಏನೋ. ಅಲ್ರಿ ಪೂಜಾ ಅವ್ರೆ, ಏ ವಿಚಿತ್ರ ಕ್ಯಾರೆಕ್ಟರ್ ಬಿಡ್ರಿಪ್ಪ ನೀವಂತರು, ಅರ್ಥ ಮಾಡ್ಕೊಳಕ್ಕೆ ಆಗಿಲ್ಲ ನಿಮ್ಮನ್ನ. ಇಂಥವೆಲ್ಲ ಅದು ಎಟ್ಟಿರ್ತಾವೋ ಏನೋ. ಸಿ ಏ ಸಿಂಚನ ಎಲ್ಲದಾಳ? ಕಾರ್ ಇಳಿದ್ಲು ಬಂದು ಇಲ್ಲ ನಮ್ಮ ಜೊತೆ. ಎಲ್ಲದಾಳ ಸಿಂಚನ?
ಅಯ್ಯೋ ಹೌದಲ್ಲ, ಓಕೆ ನೆನಪು ಇಲ್ಲಲ್ಲ ನಮಗ. ಮೊದ್ಲ ಕಿ ವಿಚಿತ್ರ ಆಸಾಮಿ ಯಾರು ನಿಮ್ಮ ತಂಗಿ ಅಂತರು. ಅಲ್ಲ, ನಿಮ್ಮ ತಂಗಿ ನೆನಪು ನಿಮಗೂ ಇಲ್ಲ? ಹೋರಿ ಕರ್ಕೊಂಬರೋರು ಕಾರ್ನಾಗ ಇದ್ದಿದ್ದ.
ಈ ಪೂಜಾ ಟೆನ್ಷನ್ ಒಳಗೆ ಮರೆತು ಬಿಟ್ಟಿವಿ. ನೀವು ಹೋಗ್ತೀರ, ನಾ ಹೋಗ್ಲ ಅರುಣ್ ಬಾವ? ನೀವು ಹೋಗುತ್ತೀರಿ, ಹೋಗಿ ಕರ್ಕೊಂಬರ್ರಿ. ಸರಿ, ನಾ ಹೋಗಿ ಕರ್ಕೊಂಬರ್ತೀನಿ, ನೀವೆಲ್ಲ ಇಲ್ಲೇ ಇರ್ರಿ.
ಈಗ ಹೆಂಗ ಡಾಕ್ಟರ್ ತೋರ್ಸೋಣ ಏನು ಟ್ಯಾಬ್ಲೆಟ್ಸ್ ಕೊಡೋಣ?
ನಾನು ಡಾಕ್ಟ್ರನ್ನ ವಿಚಾರಿಸೀನಿ. ಈಗ ಸದ್ಯಕ್ಕೆ ಸಿಗೋಲ್ಲ ಅಂತ, ಬೆಳಗ್ಗೆನೇ ಸಿಗೋದಂತ. ಈಗ ಸದ್ಯಕ್ಕೆ ಟ್ಯಾಬ್ಲೆಟ್ ಕೊಟ್ಟು ಊಟ ಆರ್ಡ್ರ್ ಮಾಡೀನಿ, ಊಟ ಇಲ್ಲಿಗೆ ಬರ್ತೈತಿ, ಊಟ ಮಾಡಿ ಮಲ್ಕೊಳ್ಳಿ. ಬೆಳಗ್ಗೆ ಎಷ್ಟೊತ್ತಿಗೆ ಕಮ್ಮಿ ಆಗಿರುತ್ತೆ. ಆಗಲಿಲ್ಲ ಅಂತಂದ್ರೆ doctor way on the way ಹೋಗ್ತಾ ಡಾಕ್ಟ್ರ್ ತೋರಿಸ್ಕೊಂಡು ಮನೆಗೆ ಹೋದ್ರಾತು.
ಹ್ಞೂ, ಅಷ್ಟು ಮಾಡೋಣ ತಗೋರಿ. ಸರಿ ಪೂಜಾ, ನಿಂಗೆ ಒಂಚೂರು ತಣ್ಣೀರು ಪಟ್ಟಿ ಹಾಕ್ತೀನಿ, ಮಕ್ಕೋನಿ. ಊಟ ಬಂತಂದ್ರೆ ಊಟ ಮಾಡಿ ಗುಳಿಗೆ ತೊಗೊಂಡು ಮಕ್ಕೊಂತಿ. ಹ್ಞೂ ಏನಿ ಒಬ್ರಿಗರ ನಂಗೆ ಖಬ್ರೈತಾ? ಹಾಂ, ಎಲ್ಲರೂ ಹೋಗಿ ರೆಸಾರ್ಟ್ ಒಳಗೆ ಹೋದ್ರು. ಸಿಂಚನಾನ್ ಕರಿಬೇಕು, ಕರ್ಕೊಂಡು ಹೋಗ್ಬೇಕು ಅನ್ನೋದು ಒಬ್ಬರಿಗೆರ ಚಿಂತೆ. ಸಿದ್ಧಾರ್ಥರೇ ಸಿದ್ಧಾರ್ಥ ಹೋಗ್ಲಿ, ನಮ್ಮ ಅಣ್ಣಗಾರೆ ಯಾರಿಗೂ ಚಿಂತೆ ಇಲ್ಲ. ಯಾರ್ದಿದ್ದು ಫೋನ್ ಇಷ್ಟೊತ್ನಾಗ? ಪಲ್ಲವಿ. ಪಲ್ಲವಿ ಯಾಕೆ ಫೋನ್ ಹಚ್ಚತಾಳ? ರಿಸೀವ್ ಮಾಡೋಣ.
ಎಲ್ಲಿ ಹೋದ್ಲಪ್ಪ ಈಕಿ ಹಿಡಂಬಿ? ನಾವು ಮಜಾ ಮಾಡಕ್ಕೆ ಟ್ರಿಪ್ ಮಾಡಿದ್ರೆ ಇದೇನೇನೋ ಆಗತ್ತೆ ಹೋಗಿ ಹೋಗಿ. ಥೂ, ನನ್ನ ಫ್ರೆಂಡ್ ಜೊತೆ ಹೋಗಿದ್ರೆ ನಾ ಮಜಾರ ಮಾಡ್ತೀನಿ. ಇವ್ರ ಜೊತೆ ಬಂದಿದ್ದಕ್ಕೆ ಹಾಸ್ಪಿಟಲು, ಮನಿ, ರಿಸಾರ್ಟು, ಅವ್ರನ್ನ ಹುಡುಕಿನೇ ಇವ್ರನ್ನ ಹುಡುಕಿನೇ ಇದಾಗೋತು.
ಹಲೋ ಪಲ್ಲವಿ, ಹೇಳ, ಏನು ಮಾಡತ್ತೀವ? ಫೋನ್ ಹಚ್ಚಿಲ್ಲ ಹೋದಾಗಿಂದ. ಅಯ್ಯೋ, ಫೋನ್ ಎಲ್ಲಿ ಹಚ್ಬೇಕು ಪಲ್ಲವಿ, ನೆಟ್ವರ್ಕ್ ಇದ್ರ ಅಲ್ಲ ಹಚ್ಚಾಕ.
ಪಲ್ಲವಿ? ಈಕೆ ಆ ಪಲ್ಲವಿ ಜೊತೆ ಮಾತಾಡ್ತಾಳ? ನಮ್ಮ ವೈನಿ ಪಲ್ಲವಿ ಜೊತೆನಾ? ಛೇ ಛೇ, ಈಕೆ ಯಾಕೆ ಆಕಿ ಜೊತೆ ಮಾತಾಡ್ತಾಳ? ಯಾರೋ ಫ್ರೆಂಡ್ ಇರ್ಬೇಕು.
ನಿನಗೆ ಹಚ್ಚಬೇಕು ಹಚ್ಚಬೇಕು ಅಂತ ಹೇಳಿ ನೆಟ್ವರ್ಕ್ ಸಿಗಲಿಲ್ಲ, ಅದಕ್ಕೆ ನೀನೇ ಹಚ್ಚಿದಿ ನೋಡು. ಹ್ಞೂ ಹೋಗ್ಲಿ ಬಿಡು, ಏನಾಗತ್ತಲ್ಲೇ? ನಾ ಹೇಳಿದ್ದೇನು ಮಾಡಿದಿ? ಸಿದ್ಧಾರ್ಥಕ್ಕೆ ಹತ್ರ ಆಗೋಕೆ ಏನೇನು ಬೇಕು ಅದನ್ನೆಲ್ಲ ಮಾಡತ್ತೀಯಲ್ಲ? ಅಯ್ಯೋ ಕತಿಯ, ಸಿದ್ಧಾರ್ಥಕ್ಕೆ ಹತ್ರ ಆಗೋದಲ್ಲ, ಅವನ ದೃಷ್ಟಿ ಒಳಗೆ ಕೆಟ್ಟಾಗಿ ನಿಂತೆ ನಾ ಇವತ್ತು.
ಸಿದ್ಧಾರ್ಥ ನಾನು ಮಾತಾಡತಾರ ಅಂದ್ರಕ್ಕಿ ನಮ್ಮ ವೈನಿ ಪಲ್ಲವಿನ. ಈಕಿ ಕೆಲಸ ಏನೈತಿ ಈಕಿ ಜೊತೆ ಮಾತಾಡೋದು? ಗಪ್ಪ ಕೇಳಿಸ್ಕೊಂಡು ಬಿಡೋಣ. ಇವ್ರದ್ದೇನೋ ಮಸಲತ್ತು ನಡ್ಯಾಕತ್ತೈತೆ ಒಳಗೆ.
ಸಿಟ್ಟು ಬರೋದಾ? ಅಲ್ಲ ಪೂಜಾ, ಅಲ್ಲ ಸಿಂಚನ, ನಿಂಗೆ ತಲೆ ಕೆಟ್ಟದ್ನ? ನಾ ಹೇಳ ಕಳ್ಸೇನೇನ, ನೀ ಮಾಡತ್ತಿರೋದೇನ? ಏಕ ನಿಮ್ಮ ಮನೆ ನಮ್ಮ ಮನೆ ಸೊಸೆ ಆಗಕ್ಕೆ ನಿನಗೆ ಮನಸ್ಸಿಲ್ಲನ? ಅಯ್ಯೋ, ನಿಮ್ಮ ಮನೆ ಸೊಸೆ ಯಾಕೆ ಮನಸ್ಸಿಲ್ಲ ಯಾಕೆ? ತುದ್ದಿ ಗಾಲ್ದಾಗ ನಿಂತೀನಿ ಪಲ್ಲವಿ ನಾನು. ಅದು ಅಲ್ದ ಸಿದ್ಧಾರ್ಥನ ಇಷ್ಟಪಡತ್ತೇನ. ಇಷ್ಟೆಲ್ಲ ಇದ್ಮೇಲೆ ನಾ ಯಾಕೆ ಅವ್ಗೆ ಸಿಟ್ಟು ಬರುವಂಥದ್ದು ಮಾಡಲಿ? ಆ ಪೂಜಾನ್ ದೂರ ಮಾಡಕ್ಕೆ ನೋಡಿದಷ್ಟು ಅವ್ನ ದೃಷ್ಟಿ ಒಳಗೆ ನಾ ಕೆಟ್ಟದಾಗ ಕಾಣತ್ತೇನಿಲ್ಲಿ.
ಹೌದಾ? ಏನಾತ? ಏನಾತಂದ್ರೆ ಇಷ್ಟೆಲ್ಲ ಆತು. ಇಷ್ಟೆಲ್ಲ ಆತ? ಅಲ್ಲ ಸಿಂಚನ, ನಾನು ನೋಡಿದ್ರೆ ನಿನ್ನ ಮನೆ ಸೊಸೆ ಆಗ್ತಿ, ನನ್ನ ಒಂದಿಷ್ಟು ಕೆಲ್ಸಗಳದ ನಿನ್ನ ಕಡೆ ಮಾಡಿಸ್ಕೊಂಡ್ರಾತು. ನಿನಗೆ ಬೇಕಾಗಿರೋದು ಸಿದ್ಧಾರ್ಥ, ನನಗೆ ಬೇಕಾಗಿರೋದು ನಿನ್ನಿಂದ ಒಂದಿಷ್ಟು ಕೆಲಸ ಆಗಬೇಕು. ಅದಾತಂದ್ರೆ ನೋಡಿದ್ರೆ ನೀ ನೋಡಿದ್ರೆ ಬೇರೆ ಆ್ಯಂಗಲ್ದಾಗ ಹೊಂಟಿ, ಹಿಂಗಾದ್ರೆ ನೀ ಸಿದ್ಧಾರ್ಥನ ಮದುವೆ ಆದಂಗೆ ಬಿಡು. ಏನು ಪಲ್ಲವಿ ನೀನು ಹಿಂಗೆ ಹೇಳಕತ್ತಿ? ನೀ ನಂಗೆ ಹೆಲ್ಪ್ ಮಾಡಿದ್ರಲ್ಲ ನಾನು ನಿಮ್ಮ ಮನೆ ಸೊಸೆ ಆಗಕ್ಕೆ ಸಾಧ್ಯ? ಏನು ಮಾಡಬೇಕು ಗೊತ್ತಾಗತ್ತಿಲ್ಲ. ಸರಿ, ಹೆಂಗಿದ್ರೆ ನಾಳೆ ಬರ್ತೀರಲ್ಲ, ನಾಳೆ ಇಲ್ಲೇ ಮಾತಾಡೋಣ. ನೀ ಬಾ, ತಲೆ ಕೆಡ್ಸ್ಕೊಬೇಡ. ಈಗ ನೀನು ಪೂಜಾನ್ ಭಾಳ ವಿರುದ್ಧ ಹಾಕೋಬೇಡ. ನೀ ಪೂಜಾನ್ ವಿರುದ್ಧ ಹಾಕೊಂಡಷ್ಟು ಸಿದ್ಧಾರ್ಥಗೆ ನೀ ಕೇಳ್ಬೇಕಂತಿ. ಅದಕ್ಕೆ ನಾ ಹೇಳುವಂಗೆ ಮಾಡು, ಪೂಜಾಗ ಸಹಾಯ ಮಾಡು. ಪೂಜಾಗ ಆರಾಮಿಲ್ಲ ಅಂದಲ್ಲ, ಆಕೆಗೆ ಎಲ್ಲ ಥರ ಸೇವೆ ಮಾಡು, ಕೇರ್ ಮಾಡು. ಅಂದ್ರೆ ನೀನು ಸಿದ್ಧಾರ್ಥನ ದೃಷ್ಟಿ ಒಳಗೆ ಸ್ವಲ್ಪ ಒಳ್ಳೆಕೆ ಕಾಣಿಸ್ತಿ. ಆಮೇಲೆ ಮುಂದೆ ಏನು ಮಾಡ್ಬೇಕಂತ ನಾ ಹೇಳ್ತೇನೆ. ಏನ ಹೋಗಿ ಹೋಗಿ ನಾ ಪೂಜಾ ಸೇವೆ ಮಾಡಲ? ಪಲ್ಲವಿ ತಲೆಗಿಲಿ ಕೆಟ್ಟತ? ತಲೆ ನಂದು ಕೆಟ್ಟಿಲ್ಲ, ನಿಂದು ಕೆಟ್ಟೈತಿ. ಅರ್ಥ ಮಾಡ್ಕೊ. ಕಾರ್ಯವಸಿ ಕತ್ತೆ ಕಾಲಾದರೂ ಹಿಡಿಲೇಬೇಕು. ನಾ ಹೇಳಿದಷ್ಟು ಮಾಡು, ಆಮೇಲೆ ಫೋನ್ ಹಚ್ಚಿ ಏನಾಕೈತಿ ಅಂತೇಳಿ. ಸರಿ, ಸಿದ್ಧಾರ್ಥ ನನಗೆ ಬೇಕಂದ್ರೆ ನಾ ಏನು ಮಾಡೋಕ್ಕೂ ರೆಡಿ. ಇದು ಒಂದು ಆಗೇ ಬಿಡಲಿ. ಸರಿ ಆಯ್ತು ತಗೋ, ಆಮೇಲೆ ಹಚ್ತೇನಂತ. ಇಲ್ಲ ಹ್ಞೂ ಸರಿ, ಒಂದಾಗ ಒಂಬತ್ತು ಮಾಡಬೇಡ, ನಾ ಹೇಳೋದಷ್ಟು ಮಾಡು.
ಓ ಹೋ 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 ಹೋ, ಹಿಂಗೈತ ಹಕೀಕತ್ತ. ಹ್ಞೂ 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 ಆಗಲಿ ಆಗಲಿ. ಈ ವಿಚಾರ ನನಗೆ ಇಷ್ಟು ಲಘು ಗೊತ್ತಾತಲ್ಲ, ಚಲೋ ಆಯ್ತು. ಅದಕ್ಕೆ ಇಷ್ಟು ಪೂಜಾ ಸಿದ್ಧಾರ್ಥ ಇಬ್ಬರು ಕೂಡಿದ್ರೆ ಈಗಷ್ಟು ಜಲಸ್ ಫೀಲ್ ಆಗತೈತಿ. ಹ್ಞೂ, ಇದನ್ನ ಆದಷ್ಟು ಬೇಗ ಶಶಿಗೆ ಹೇಳ್ಬೇಕು. ಹ್ಞೂ.
ಯಾರ್ಯಾರ ಕಡೆ ಏನೇನು ಬುದ್ಧಿ ಕೇಳಬೇಕೇನೋ, ಈಕೆ ನನಗೆ ಬುದ್ಧಿ ಹೇಳೋಂಗಾಗಲಿ. ಆಗಲಿ ಆಗಲಿ, ಸಿದ್ಧಾರ್ಥ ಒಬ್ಬ ನನ್ನೋನಾಗಲಿ, ಆಮೇಲೆ ಎಲ್ಲರಿಗೂ ಐತಿ.
ಅಲಿಲಲಿಲಲಿ ಸಿಂಚನ, ನೀನು ನಮ್ಮ ಸಿದ್ಧಾರ್ಥನ ಮದುವೆ ಆಗ್ಬೇಕಂಥೇಳಿ ಇಷ್ಟೆಲ್ಲ ಪ್ಲ್ಯಾನ್ ಮಾಡತ್ತೀಯಾ? ಆಗಲಿ, ನಿಂದ ಅವಂದ ಮದ್ವೆ ಹೆಂಗೆ ನಡೀತೈತೆ ಅಂಥೇಳಿ ನಾನು ಒಂದು ಕೈ ನೋಡೇ ಬಿಡ್ತೇನೆ.